ಹೇಳಿ ಅವನ ಕಳತನ ಮಾಡಿ ಅವ್ರನ್ನ ಹೊಡೆದು ಬಡದು ಅವ್ರಿಗೆ ಹಿಂಸೆಯನ್ನು ಕೊಡುವಂತಹ ವಾಲ್ಮೀಕಿಯವರು ಬೇಡರಾಗಿದ್ರು ಮೊದಲ. ಅವ್ರೇನ್ ಮಾಡಿದ್ರು ಅಂತಂದ್ರ ಕಳತನ ಮಾಡ್ತಿದ್ರು. ಇನ್ನೊಬ್ಬರನ್ನ ಬಡದು ಕಸ್ಕೊಂಡು ಅವ್ರು ತಿನ್ನುವಂತ ಸಂದರ್ಭದೊಳಗ ನಾರದ ಮಹರ್ಷಿಗಳ ಭೇಟಿ ಆಕತ್ತೆ. ಅವ್ರಿಗೆ ಒಂದು ಮಾತು ಕೇಳ್ತಾರ ಅವ್ರು. ಏನಂತ? ಹೌದಪ್ಪ, ನೀ ಇಷ್ಟೆಲ್ಲ ಕಳತನ ಮಾಡಕತ್ತೀಯಲ್ಲ, ಇನ್ನೊಬ್ಬರಿಗೆ ಬಂಗಾರ ಕಸ್ಕೊಳಕತ್ತಿ, ಅವ್ರನ್ನ ಬಡಿತಿದಿ, ಹೊಡಿತಿದಿ, ಹಿಂಸೆ ಮಾಡ್ತಿದಿ, ಯಾರಿಗಾಗಿ ಇದು ಅಂತಂದಾಗ ನನಗೆ ಹೆಂಡ್ರದಾರ, ಮಕ್ಕಳದಾರ, ಅವ್ನು ಸಾಕ್ಬೇಕಲ್ಲ, ಅದಕ್ಕಾಗಿ ನಾನು ಹೆಂಡತಿ ಕೊಡ್ತೀನಿ, ನೀನು ಹೋಗಿ ಅಂತಂದ್ರಂತ. ಆವಾಗ ಹಾಗಾದ್ರೆ ನಿನ್ನ ಹೆಂಡತಿಗೆ ಒಂದು ಪ್ರಶ್ನೆ ಕೇಳು, ನಾನು ಇನ್ನೊಬ್ಬರ ಕಡೆಯಿಂದ ಕಳ್ತನ ಮಾಡಿ ಕಸ್ಕೊಂಡ್ರೆ, ಇನ್ನೊಬ್ಬರ ಕಡೆಯಿಂದ ಹಿಂಸೆ ಮಾಡಿ ಕಸ್ಕೊಂಡ್ರೆ, ಅವ್ರು ಬಡಿಯೋದ್ರಿಂದ ನನಗ ಪಾಪ ಬರ್ತೈತಿ. ಅದನ್ನ ಕಳ್ತನ ಮಾಡೋದ್ರಿಂದ, ಹಿಂಸೆ ಮಾಡೋದ್ರಿಂದ ನಿನಗ ಪಾಪ ಬರ್ತೈತಲ್ಲ, ಆ ಪಾಪದೊಳಗ ಆಕೆ ಏನಾದ್ರೂ ಪಾಲು ತಗೊಂತಾಳೆ ಏನೋ ಕೇಳು ಅಂತ ಹೇಳಿ ಅವ್ರು ಕೇಳಿದಾಗ ಅವ್ರು ಏನ್ ಮಾಡಿದ್ರು ಅಂತಂದ್ರೆ ಹೋಗಿ ಕೇಳ್ತಾರ ಅವನ ಹೆಂಡತಿನ. ಆವಾಗ ಹೆಂಡತಿ ಏನ್ ಹೇಳಿದ್ಲಂತ, ಅಲ್ಲ ಕಟ್ಕೊಂಡಿ ನನ್ನ ನೀನು, ನಿನಗ ಮಕ್ಕಳಾಗ್ಯಾವು, ನನ್ನ ಸಾಕು ಕರ್ತವ್ಯ ನಿಂದೈತಿ, ನಿನ್ನ ಪಾಪ ತಗೊಳ್ಳುವಂತ ಜರೂರತ್ ನನಗೇನಿಲ್ಲ ಅಂತ. ಧರ್ಮಪತ್ನಿ ಹೇಳಿ ಕೇಳಿ ಕಟ್ಕೊಂಡಾನ, ಮತ್ತೆ ಹೆಂಡತಿನ ಪಾಪ ತಗೊಳ್ಳುದಿಲ್ಲ ಅಂತಂದಾಗ ಅವಂಗ ಕ್ಷಣ ಮಾತ್ರದೊಳಗ ಅವನ ಮನಸ್ಸು ಏನಾಗ್ಬಿಡ್ತೈತಿ ಅಂದ್ರೆ ಬದಲಾಗಿರ್ತದೆ. ಮನಸ್ಸು ಬದಲಾಗಕ ಒಂದೊಂದು ಘಟನೆಗಳು ಕಾರಣ ಆಗ್ತವೆ. ಯಾವಾಗ ಆ ಬೇಡನಿಗೆ ಆ ಗುರುವರ್ಯನ ನಾರದ ಮಹರ್ಷಿಯ ಮಾತನ್ನ ಕೇಳಿ ಹೋಗಿ ಕೇಳಿದಾಗ, ಪಾಪವನ್ನು ಹಂಚ್ಕೊಂತೀನಿ ಅಂತ ಕೇಳಿದಾಗ, ಇಲ್ಲ ಅನ್ನುವಂತ ಮಾತನ್ನ ನಿನ್ನ ಹೆಂಡರು ತಗೊಳ್ಳಿಲ್ಲ, ನಿನ್ನ ಮಕ್ಕಳು ತಗೊಳ್ಳಿಲ್ಲ ಅಂತಂದ್ರ ನಾ ಯಾತಕ್ಕಾಗಿ ಇದನ್ನ ಮಾಡಬೇಕು ಅಂತ ಹೇಳಿ ಪ್ರಶ್ನೆ ಮಾಡ್ಕೊಂಡು ಹೊಳ್ಳಿ ನಾರದ ಮಹರ್ಷಿಗಳಿಗೆ ಭೇಟಿಯಾದಾಗ ಅವ್ರು ಹೇಳಿದಂತ, ಇಷ್ಟಪ್ಪ ಜಗತ್ತು, ಅದಕ್ಕಾಗಿ ನೀ ಮಾಡಿದ ಕರ್ಮಗಳೇನದವಲ್ಲ ನಿನ್ನನ್ನು ಬಿಡಂಗಿಲ್ಲ, ನೀ ಮಾಡಿದ ಪಾಪಗಳೇನದವಲ್ಲ ಅವು ನಿನ್ನನ್ನು ಬಿಡಂಗಿಲ್ಲ. ಅದಕ್ಕಾಗಿ ನಾವು ಮಾಡಿದಂತ ಕರ್ಮಗಳನ್ನ ನಾವ ಅನುಭವಿಸ್ಬೇಕಾಗಿರ್ತದೆ. ಹೆಂಡ್ರು ತಗೊಳ್ಳೋದಿಲ್ಲ, ಮಕ್ಕಳು ತಗೊಳ್ಳಲ್ಲ, ಬಂಧು ಬಳಗರು ತಗೊಳ್ಳೋದಿಲ್ಲ. ನೀವು ಬಿಟ್ಟಿರುವಂತ, ನೀವು ಗಳಿಸಿರುವಂತ ಆಸ್ತಿ ತಗೊಳಕ್ ಹಕ್ಕೈತೆ ಅವ್ರಿಗೆ, ನಿಮ್ಮ ಪಾಪ ಕರ್ಮಗಳನ್ನ ತಗೊಳಕ ಅವ್ರಿಗೆ ಹಕ್ಕಿಲ್ಲ ಅನ್ನುವಂಥದ್ದನ್ನ ಹೇಳಿದಾಗ, ನಾ ಏನ್ ಮಾಡ್ಬೇಕು ಗುರುವರ್ಯ ಅಂತಂದ್ರ, ನೀ ಮಾಡಿದ ಪಾಪಗಳನ್ನ ನೀ ಕಳ್ಕೋಬೇಕಾಗಿತ್ತು ಅಂತಂದ್ರ ಆ ಭಗವಂತನ ಅಪರಾವತಾರವಾಗಿರ್ತಕ್ಕಂಥ ಶ್ರೀರಾಮನ ನಾಮಸ್ಮರಣೆಯನ್ನು ಮಾಡು, ಅಲ್ಲಿ ನಿನಗೊಂದು ಜ್ಞಾನೋದಯ ಆಗತ್ತ, ನೀನು ರಾಮಾಯಣವನ್ನು ಬರಿಬೇಕಾಕತಿ ಅಂತ ಹೇಳಿದಾಗ, ಬರೀ ರಾಮ ಅನ್ನಕ್ ಬರುದಿಲ್ಲ ಅವಂಗ. ರಾಮ ಅನ್ನಕ್ ಬರದೇ ಇದ್ದಾಗ ಅವಂಗ ನಾರದ ಮಹರ್ಷಿಗಳು ಏನ್ ಮಾಡ್ತಾರಂತಂದ್ರ, ಆ ಗುರುವಿನ ನಾಮಸ್ಮರಣೆಯನ್ನು ಮಾಡ್ಬೇಕಾದ್ರ, ಇಲ್ಲೊಂದು ಗಿಡ ಐತಿ ನೋಡು, ಮರ ಐತಿ, ನೀ ಮರ ಅಂತ ಅನ್ಕೊಂತ ಹೋಗು, ರಾಮ ತಾನ ಬರ್ತಾನ ಅಂತ ಹೇಳಿ ಮರ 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 ಏನ್ ಕೇಳಕತ್ತಿ ನಿಮ್ಗೆ?
ರಾಮ ರಾಮ.
ಮರ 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 ಅಂದು ಭಗವಂತನ ಆಜ್ಞೆಯ ಮೂಲಕ ಅವನಿಗೆ ಮರ ಹೋಗಿ ರಾಮ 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 ಅಂತ ಹೇಳಿ ನಾಮಸ್ಮರಣೆಯಿಂದ ಆ ರಾಮನ ದರ್ಶನವಾಗಿ ಅವನ ಮೇಲೆ ಅವನ ಕೈಯೊಳಗಡೆ ಲೇಖನಿ, ನಾಲಿಗೆಯ ಮೇಲೆ ಸರಸ್ವತಿ. ಬೇಡನಾಗಿದ್ದ, ಕಳ್ಳನಾಗಿದ್ದ, ದರೋಡೆಕೋರನಾಗಿದ್ದ, ಇನ್ನೊಬ್ಬರನ್ನ ಹಿಂಸಿಸಿ ಕಸ್ಕೊಂಡು ತಿನ್ನುವಂತಹ ಬೇಡ ವಾಲ್ಮೀಕಿ ಏನಾದ ಅಂತಂದ್ರೆ ಮುಂದೆ ಒಂದು ದಿವಸ ರಾಮಾಯಣವನ್ನ ಬರೆದು ವಾಲ್ಮೀಕಿ ರಾಮಾಯಣ ಆಯ್ತು ಅನ್ನುವಂಥ ಇತಿಹಾಸವನ್ನ ನಾವು ಕೇಳ್ತೀವಲ್ಲ, ಹಂಗೆ ಸಾಧಕರಿಗೆ ಜಾತಿ ಇರುವುದಿಲ್ಲ, ಜಾತಿಯನ್ನ ಮೀರದವರು ಸಾಧಕರಾಗ್ತಾರೆ ಅನ್ನುವಂಥದ್ದನ್ನು ಸಹ ಇಲ್ಲಿ ನಾವು ಕಾಣಬೇಕಾಗ್ತದೆ. ಇಂಥ ಉದಾಹರಣೆಗಳನ್ನ ಬಹಳ ಕೊಡಬಲ್ಲೆ ನಾನು ನಿಮಗೆ. ಅದಕ್ಕಾಗಿ ಹಂಗಂತ ಹೇಳಿ ನಮ್ಮ ಚಿಂತನೆಗಳನ್ನ, ನಮ್ಮ ವ್ಯವಸ್ಥೆಯನ್ನ, ನಮ್ಮ ಸಂಸ್ಕೃತಿಯನ್ನ ಯಾವತ್ತೂ ನಾವು ಬಿಡಾಕ್ ಹೋಗಬಾರ್ದು. ನಾವು ಶುಚಿತ್ವರಾಗಿದ್ರೆ, ನಮ್ಮಲ್ಲಿ ಪರಿಪಕ್ವತೆ ಇದ್ರೆ, ನಮ್ಮಲ್ಲಿ ಪರಿಪೂರ್ಣತೆ ಇದ್ರೆ, ಅಂತರಂಗ ಪರಿಶುದ್ಧವಾಗಿದ್ರೆ, ಧರ್ಮದ ಹಾದಿಯೊಳಗೆ ನಾವಿದ್ರ, ಇನ್ನೊಬ್ಬರಿಗೆ ಅನ್ಯಾಯ ಮಾಡದೇ ಇದ್ರ, ನಮ್ಮಲ್ಲಿ ಏನಪ್ಪಾ ಅಂತಂದ್ರೆ ಆ ಪ್ರಕೃತಿಗೆ ಗೌರವ ಕೊಡತಕ್ಕಂಥ ಮನೋಭಾವ, ಭಗವಂತನನ್ನ ನಂಬಿ ನಮ್ಮ ಕೆಲಸಗಳನ್ನ ಮಾಡಿದ್ರೆ ನಾವು ಯಾವತ್ತೂ ಆ ದೇವರ ಹತ್ರ ಹೋಗಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದನ್ನ ತಮ್ಮೆಲ್ಲರಿಗೂ ತಿಳಿಸ್ತಾ, ಹಾಗೇನೆ.